ನಮಸ್ಕಾರ ಎಲ್ಲರಿಗೂ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮ್ಯೂಸಿಯಂ ಮುಗಿಸ್ಕೊಂಡು ಕಬ್ಬನ್ ಪಾರ್ಕ್ ಬಂದ್ವಿ. ಅಲ್ಲೇ ವಾಕಬಲ್ ನಡ್ಕೊಂಡು ಬರ್ಬೋದು. ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಊಟದ ಟೈಮ್ ಆಗೋಗಿತ್ತು. ಒಂದು ಸ್ನ್ಯಾಕ್ಸ್ ಸಾರು ತಿನ್ನೋಣ ಅಂತ ಮಾವಿನಕಾಯಿ ಮತ್ತು ಚುರುಮುರಿ, ಒಂದಷ್ಟು ಜ್ಯೂಸು, ಬಿಸ್ಕೆಟ್ಗಳು ಎಲ್ಲನೂ ತಗೊಂಡು ಈ ಬಂಡೆ ಹತ್ರ ಕೂತ್ಕೊಂಡು ಹುಡುಗರು ಅಲ್ಲೇ ಎದುರುಗಡೆ ಆಟ ಆಡ್ತಾಯಿದ್ರು. ಎಲ್ಲರೂ ತಿಂತ ರೆಸ್ಟ್ ಮಾಡಿಕೊಂಡು ಮಾತಾಡಿಕೊಂಡು ಒಂದಷ್ಟು ಹರಟೆ ಹೊಡ್ಕೊಂಡು ಹೋಗೋಣ ಅಂತ. ಯಾಕಂದರೆ ಮ್ಯೂಸಿಯಮಲ್ಲಿ ತಿರುಗಾಡಿ ಎಲ್ಲರಿಗೂ ಸಾಕಾಗಿತ್ತು ಮತ್ತು ಹಸಿವಾಗಿತ್ತು ಒಂದು ಸ್ವಲ್ಪ. ಅದರಿಂದ ಎಲ್ಲರೂ ಇಲ್ಲಿ ಒಂದಷ್ಟು ತಿನ್ಕೊಂಡು ಮಾತಾಡಿಕೊಂಡು ಹುಡುಗರನ್ನೂ ಆಟ ಆಡಿಸ್ಕೊಂಡು ಕಬ್ಬನ್ ಪಾರ್ಕಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು ಹುಡುಗರು. ಯಾಕಂದರೆ ಹುಡುಗರು ಅವ್ರವ್ರ ಏಜ್ನವ್ರು ಸೇರಿದಾಗ ಅವ್ರಿಗೆ ಒಂದು ಕಂಪ್ನಿ ಸಿಕ್ಕಿದಾಗ ಚೆನ್ನಾಗಿ ಆಟ ಆಡ್ತಾರೆ. ನನ್ನ ಮಗಳಿಗೆ ಈ ವರ್ಷ ಚೆನ್ನೈನಿಂದ ನಮ್ಮ ಅಣ್ಣನ ಮಗಳೂ ಬಂದಿದ್ಲು. ಅವಳು ಚೆನ್ನಾಗಿ ಇಬ್ಬರೂ ಆಟ ಆಡಿದ್ದಾರೆ ಈ ವರ್ಷ. ಇಷ್ಟು ದಿನ ಬರೀ ಮೋನು ಮತ್ತು ಚಿನ್ನಿ ಮಾತ್ರ ನಮ್ಮ ಚಿಕ್ಕಮ್ಮನ ಮೊಮ್ಮಕ್ಕಳು ಸಿಗ್ತಿದ್ರು. ಈ ಸಲ ನಮ್ಮ ಅಣ್ಣನ ಮಗಳೂ ಈ ವರ್ಷ ಅಮ್ಮು ಸಿಕ್ತಲು. ಚೆನ್ನಾಗಿ ಆಟ ಆಡಿದ್ದಾರೆ. ನಮ್ಮ ಪುಟಾಣಿ ವಿಹಾನ್ ಪುಟಾಣಿ ಅಂತೂ ಕೈಗೆ ಸಿಗ್ತಿರ್ಲಿಲ್ಲ, ಅಷ್ಟು ಆಟ ಆಡಿದ್ದಾನೆ. ಇಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟ ಆಡಿಸ್ಕೊಂಡು ಮತ್ತೆ ಮೆಟ್ರೋ ಹೋದ್ವಿ. ಅಲ್ಲಿ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡ್ವಿ, ಬೇರೆ ಮಾಲ್ಗೆ ಹೋಗೋಣ ಅಂತ ಇತ್ತು. ಲುಲು ಮಾಲ್ಗೆ ಹೋಗೋಣ ಅಂತ ಸಡನ್ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಇವಾಗ ಲುಲು ಮಾಲ್ಗೆ ಬಂದ್ವಿ. ಲುಲು ಮಾಲ್ ಅಂತ ನಮ್ಮ ಮಾವನ ಮಗ ಮತ್ತು ಎಲ್ಲರೂ ಹೋಗುವಂತ ಸುಮಾರು ವರ್ಷದಿಂದನೂ ಅಂತಿದ್ದರು. ಲಾಸ್ಟ್ ಇಯರ್ ಹೋಗ್ಬೇಕಾಗಿತ್ತು, ಹೋಗಲಿಲ್ಲ, ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಇವಾಗಲಾರು ಹೋಗೋಣ ಅಂತ ನಾನೂ ನೋಡಿರಲಿಲ್ಲ ಲುಲು ಮಾಲ್ ಅಂತ ಬಂದೆ. ನನಗೆ ಮಂತ್ರಿ ಮಾಲು ಮತ್ತು ಓರಿಯನ್ ಮಾಲೇ ಬೆಸ್ಟು ಒಂದು ಶಾಪಿಂಗ್ ಮಾಡೋದಕ್ಕೆ. ಕನಿಷ್ಠ ಒಂದು ಮಧ್ಯಮ ವರ್ಗದವ್ರು ಆದ್ರೂ ಏನಾದ್ರೂ ತಗೋಬೋದು ಅಲ್ಲಿ. ಬಟ್ ಇಲ್ಲಂತೂ ತುಂಬ ಕಾಸ್ಟ್ಲಿ, ಅಷ್ಟೇನು ಶಾಪಿಂಗ್ ಮಾಡೋಕ್ಕಾಗಲ್ಲ ಇಲ್ಲಿ. ನೋಡ್ಬೋದು. ಮತ್ತು ಮನೆ ಐಟಮ್ಸ್, ದಿನಸಿ ಸಾಮಾನುಗಳು ಈ ಥರ ಮಾಡ್ಬೋದು ಬೆಂಗಳೂರಲ್ಲಿ ಇರೋರುಗಳು. ನೋಡೋಕ್ಕೆ ಅಂತ ಬರೋರೇನು ಅಂತ ಶಾಪಿಂಗ್ ಮಾಡೋಕ್ಕಾಗಲ್ಲ. ನೋಡ್ಕೊಂಡು ಆರಾಮಾಗಿ ಏನಾದ್ರು ತಿನ್ಕೊಂಡು ಹೋಗ್ಬೋದು. ತಿನ್ನೋದೂ ತುಂಬ ಕಾಸ್ಟ್ಲಿ. ಐಸ್ ಕ್ರೀಮು, ಜ್ಯೂಸ್ ಎಲ್ಲ ಏನಿದ್ರು 100 ರೂಪಾಯಿನ ಮೇಲೇ. ಒಂದು ಐಸ್ ಕ್ರೀಮ್, ಒಂದು ಜ್ಯೂಸ್ ಕುಡಿತೀನಿ ಅಂದರು 250, ಈ ಥರ ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ನನಗೆ. ಮೊದಲೇ ಫುಡ್ಡಿ, ಕೇಕು, ಬನ್ನು, ಬಿಸ್ಕೆಟ್ ಅಂದರೆ ತುಂಬ ಇಷ್ಟ. ಅದನ್ನು ನಾನು ಯಾವಾಗ್ಲೂ ವಿಡಿಯೋ ಮಾಡಿ ಇಟ್ಕೋತೀನಿ. ನನಗಿಷ್ಟ ಆದಾಗ ಈ ಥರ ತರಿಸ್ಕೊಂಡು ತಿನ್ನೋಣ ತೋರಿಸ್ಬಿಟ್ಟು ಅಂತ. ಇವಾಗ್ಲೂ ಎಲ್ಲ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು, ವೆರೈಟಿ ಕೇಕು, ಬನ್ಗಳು ಎಲ್ಲನೂ. ಅವರೆಲ್ಲ ಬೇರೆ ನೋಡ್ತಾಯಿದ್ರು ಮತ್ತು ನಾನ್ ವೆಜ್ ಕಡೆಯೂ ಹೋಗಿದ್ರು ಅವರು. ನಾನು ನಾನ್ ವೆಜ್ ಸೈಡ್ ನೋಡೋಕ್ಕೆ ಹೋಗಲಿಲ್ಲ. ಇಲ್ಲಿ ಬಂದು ಕೇಕ್ಸ್ ಎಲ್ಲ ನೋಡಿ ವಿಡಿಯೋ ಮಾಡಿಕೊಂಡೆ. ಎಲ್ಲ ಫ್ಲೋರ್ ಮೇಲ್ಕೆಲ್ಲ ಹೋಗಿ ನೋಡಿಕೊಂಡು ಬಂದು ಕೆಳಗಡೆ ಹೊರ್ಗಡೆ ಕೂತಿದ್ದೀವಿ. ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮನೆಗೆ ಹೊರಡೋಣ ಅಂತ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅಲ್ಲೂ ಒಂದಷ್ಟು ಜೊತೇಲಿ ಗ್ರೂಪ್ ಫೋಟೋಗಳು ತಗೊಂಡು ಮಾತಾಡಿಕೊಂಡು ಮನೆಗೆ ಹೊರಟ್ವಿ. ಆಟೋ ಬುಕ್ ಮಾಡಿಕೊಂಡು ಎಲ್ಲರೂ ಒಂದು ಮೂರು ಆಟೋದಲ್ಲಿ ಹೋದ್ವಿ, ಮೆಟ್ರೋದಲ್ಲಿ ಹೋಗಲಿಲ್ಲ. ಒಂದು 6 ಗಂಟೆ 6:30 ಆಯಿತು, ಮನೆಗೆ ಬಿಟ್ಟು ಹೋದ್ವಿ. ಚಿಕ್ಕಮ್ಮನ ಮನೆಗೆ ಹೋಗ್ಬಿಟ್ಟು ಚಿಕ್ಕಮ್ಮನ ಮನೇಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಅಣ್ಣನ ಮನೆಗೆ ಹೊರಡ್ತಾ ಇದ್ದೀವಿ. ಚಿಕ್ಕಮ್ಮನ ಮನೆ ತ್ರಿವೇಣಿ ರೋಡ್ ಹತ್ರನೇ ಇರೋದು. ತ್ರಿವೇಣಿ ರೋಡಲ್ಲಿ ಸಂಜನಾ ಐಸ್ ಕ್ರೀಮ್ ಇದೆ. ನಾವು ಸುಮಾರು ವರ್ಷದಿಂದನೂ ತಿಂತೀವಿ ಇಲ್ಲಿ ಬಂದಾಗೆಲ್ಲ. ಹಾಗೆ ನನ್ನ ತಮ್ಮನ ಹೆಂಡ್ತಿಗೂ ಟೇಸ್ಟ್ ಮಾಡಿಸೋಣ ಅಂತ, ಮತ್ತು ನಾನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ, ಬೆಂಗಳೂರಿಗೆ ಹೋದಾಗೆಲ್ಲ ತಿಂತೀನಿ ಸಂಜನಾ ಐಸ್ ಕ್ರೀಮ್ನ. ಅದನ್ನು ತಿನ್ಕೊಂಡು ವಾಕ್ ಮಾಡಿಕೊಂಡು, ಅಣ್ಣ ಮತ್ತಿಕೆರೆಯಲ್ಲಿ ಇರೋದು, ಅಲ್ಲಿಗೆ ವಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹೋಗೋ ಅಷ್ಟರಲ್ಲಿ ಅದಕ್ಕೇನು ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಮುದ್ದೆ, ನುಗ್ಗೆಕಾಯಿನ ಸಾಂಬಾರು ಮತ್ತು ಹಪ್ಳ, ಮಾವಿನಹಣ್ಣು ಇಷ್ಟನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಹೋದ ತಕ್ಷಣ ಊಟ ಮಾಡಿದ್ವಿ. ಇದಿಷ್ಟು. ಮತ್ತು ನಿನ್ನೆದು ಮ್ಯೂಸಿಯಮ್ಮು, ಕಬ್ಬನ್ ಪಾರ್ಕ್ದು, ಲುಲು ಮಾಲ್ದು ವಿಡಿಯೋಸ್ ಇದಿಷ್ಟು ಆಗಿತ್ತು. ಮತ್ತು ನಾಳೆ ಏನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ.